ಹೇಳ್ತವ್ರೆ, ಶಾಸಕರು ಕೇಳಿದ ಪ್ರಶ್ನೆ ಸ್ವಲ್ಪ ಕನ್ಫ್ಯೂಸ್ ಆಗಿದೆ.
ಹಾಂ
ಅವ್ರು ಒಳಚರಂಡಿದು ಮಾತ್ರ ಕೇಳಿದ್ದಾರೆ.
ಹಾಂ
ಇದು ನಾವು ಫಸ್ಟಿಗೆ STP ಮಾಡ್ತೀವಿ ಅಂತ ಹೇಳ್ತಾರೆ.
ಹಾಂ
ಇಲ್ಲಿವರೆಗೂ ನಮಗೆ STP plus ಎಲ್ರಿಂದ 135 ಕೋಟಿ ಆಯ್ತು ಅಂತ ಹೇಳೋರು.
ಹಾಂ
ಇವಾಗ STPಗೆ 58 ಕೋಟಿ ಅದೊಂದು ಆಗುತ್ತೆ, ಫಸ್ಟು ಅದು ಮಾಡ್ತೀವಿ NGT ಇರೋದ್ರಿಂದ ಹೇಳ್ತಾವ್ರೆ.
ಹಾಂ ಹಾಂ
ನಾವು ಅದಕ್ಕೆ ಅದೇ ಆಗಲಿ, ಫಸ್ಟ್ STPನೇ ಆಗಲಿ, ಆ STPನೇ ಆಗಲಿ ನಮ್ಗೆ ಏನೇನು ಪ್ರೋಗ್ರೆಸ್ ಆಗಿದೆ ಈ ಜಿಲ್ಲಾಧಿಕಾರಿ ಕಚೇರಿಗೂ ಮತ್ತು ಸರ್ಕಾರದ ನಡುವೆ ಏನೇನು ಆಗಿದೆ ಅನ್ನೋದನ್ನ ನಮಗೆ ಲೆಟ್ರ್ ಕೊಟ್ಟರೆ ನಮಗೇನು ಸಮಾಧಾನ ಆದರೆ ಹೋರಾಟ ಕೈ ಬಿಡಲಿಲ್ಲ, ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಸರ್.
ಹಾಂ ಹಾಂ. ಅಲ್ಲಲ್ಲ, ಅದು DC ಅವರು ನಿಮ್ಮ ಮನವ ಇಲಾಖೆಗೆ ಅದನ್ನ ಡೈವರ್ಟ್ ಏನೋ ಮಾಡ್ತಾ ಇದ್ದಾರಾ ಅಥವಾ ನಿಮ್ಗೆ ಏನು ಅನಿಸ್ತೈತೆ ಅದು? ಆ್ಯಕ್ಚುಲಿ ಅಂದರೆ ಈಗ ನಿಮಗೆ ಬೇಕಾಗಿರೋದು STP ಘಟಕ.
ಸರ್, ನಾವು ಸರ್ಕಾರನ ನಂಬ್ತೀವಿ, ಅಧಿಕಾರಿಗಳು ನಂಬ್ತೀವಿ. ಅದಕ್ಕೆ ಇವಾಗ ನಾವೇನು ಮಾತನ್ನ ನಾವೀಗ ಅದಕ್ಕೆ ಇವಾಗ ನಾವು ಕೇಳಿರೋದು, ನೀವು ಮಾತಾಡೋದು ನಮಗೆ ಬೇಡ, ರೈಟಿಂಗ್ ಕೊಡಲಿ. ಯಾಕಂದರೆ ಇದು ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ, ಅದರಿಂದ ನಮಗೆ ಲಿಖಿತವಾಗಿ ಏನು ನಮಗೆ ನಡೆದಿದೆ ಏನೋ ಜಿಲ್ಲಾಧಿಕಾರಿಗಳಿಗೂ ಮತ್ತು ಸರ್ಕಾರಿ ಕಾರ್ಯದರ್ಶಿಗಳಿಗೆ ಆ ಲಿಖಿತವಾಗಿ ನಮಗೆ ಕೊಟ್ಟರೆ ನಾವು ಅದನ್ನು ಓದಿ ಸಭೆ ತೀರ್ಮಾನ ಮಾಡಿ ಮುಂದಿನ ಹೋರಾಟದ ಬಗ್ಗೆ ಇದು ಮಾಡ್ತೀವಿ
ಹ್ಞೂ ವಿಧಾನಸಭೆಯಲ್ಲಿ ಶಾಸಕರು ಕೇಳಿರೋ ಪ್ರಶ್ನೆ, ಆಮೇಲೆ ಏನು ಸಚಿವರು ನೀಡುವ ಉತ್ತರ ಅದು ಬೇರೆ ಬೇರೆ ಅಂತ ಹೇಳ್ತಾರೆ ಅವರು.
ಸರ್. 135 ಕೋಟಿ ಎಲ್ಲ ಒಂದೇ.
ಹ್ಞೂ
ಅದರಲ್ಲಿ ಇವ್ರೇನು ಹೇಳ್ತಾರೆ, ಒಳಚರಂಡಿ ಇದೆ ಅಂತ ಹೇಳೋರೆ. ಆಯ್ತು, ಒಳಚರಂಡಿ ಇದೆ ಆಗಲಿ STPನೇ ಆಗಲಿ, ಅವ್ರು ಏನು ಸಚಿವರೇನು ಉತ್ತರ ಕೊಟ್ಟವ್ರೆ, ಇಲ್ಲ ಯಾವುದೂ ಇಲ್ಲ ನಮ್ಮ ಮುಂದೆ ಅಂತ ಹೇಳ್ತವ್ರೆ.
ಹ್ಞೂ ಹ್ಞೂ
ಇವ್ರ ಅಧಿಕಾರಿ ಹಿಂಗೆ ಹೇಳ್ತವ್ರೆ. ಅದಕ್ಕೆ ಈಗ ಏನೇನಾಗಿದೆ ನೋಡೋಣ ಕಣ್ಣಲ್ಲಿ ನೋಡಿ ಸಭೆ ಮುಂದೆ ಇಟ್ಟು ಸಭೆ ಮುಂದೆ ತೀರ್ಮಾನ ಮಾಡ್ತೀವಿ ಸರ್.
ಹಾಂ. ಅಂದರೆ ಇವಾಗ ನೀವು ಪ್ರತಿಭಟನೆ ಏನು ಮಾಡ್ತಾ ಇದ್ದೀರಾ ಸರ್?
ಸರ್, ಇವಾಗ ಏನು ಜಿಲ್ಲಾಧಿಕಾರಿ ಹೇಳಿದ್ದಾರೆ ನಮ್ಮ ಮತ್ತು ಅಧಿಕಾರಿಗಳ ನಡುವೆ ಹಿಂಗೆ ಆಗಿದೆ ಅಂತ, ಅದು ನಾವು ಪ್ರತಿ ಕೊಡಲಿ. ಆ ಪ್ರತಿ ಕೊಟ್ಟು ನಾವು ನೋಡ್ತೀವಿ. ಪ್ರತಿ ಕೊಟ್ಟು ಇನ್ನು ಸಮಾಧಾನವಾಗಿ ಉತ್ತರ ಸಮಾಧಾನ ಆದರೆ ಹೋರಾಟ ಕೈ ಬಿಡ್ತೀವಿ. ಯಾಕಂದರೆ ಇನ್ನೊಂದು ಮೀಟಿಂಗ್ ಮಾಡಿ ಹೇಳಿದ್ದಾರೆ, ಏನಿಲ್ಲ ಸುಮ್ಮನೆ ಬಾಯಿ ಮಾತಿ ನಾವು ಓಡಲ್ಲ ಸರ್. ನಮಗೇನಿದ್ರು ಲಿಖಿತವಾಗಿ ಏನೇನು ಆಗಿದೆ ಅನ್ನೋದು ನಮ್ಗೆ ಬೇಕು, ನೋಡ್ಬೇಕು ಸರ್. ಅದು
ಅಲ್ಲ, ಇವತ್ತಿಗೆ ಪ್ರತಿಭಟನೆ ಹಾಂ
ಇಲ್ಲ ಇಲ್ಲ ಕೈ ಬಿಡ್ತಾ ಇಲ್ಲ ಸರ್. ಅವ್ರ ಲಿಖಿತವಾಗಿ ಏನಾಗಿದೆ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ನಡುವೆ ಏನಾಗಿದೆ ಅನ್ನೋದನ್ನ ನಾವು ನೋಡ್ಬೇಕು ಕಣ್ಣಲ್ಲಿ.
ಹಾಂ ಹಾಂ
ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಾವು ಕೈ ಬಿಡಲ್ಲ ಸರ್.
ಹಾಂ. ಅದೇ
ಬಾಯಿ ಮಾತಿಗೆ ನಾವು ಕೈ ಬಿಡ್ತಾ ಇಲ್ಲ ಸರ್.
ಇನ್ನೊಂದು ಬೇಡಿಕೆ ಇದೆ, ಉಸ್ತುವಾರಿ ಸಚಿವರು ಬರಬೇಕು ಅಂತ
ಲಿಖಿತ ಸರ್.
ಉಸ್ತುವಾರಿ ಸಚಿವರು, ಜಿಲ್ಲಾ ಉಸ್ತುವಾರಿ ಇಲ್ಲಿ ಬರ್ಬೇಕಂತ ಏನಾರ ಬೇಡಿಕೆ ಕೇಳಿದ್ರೆ?
ಉಸ್ತುವಾರಿ ಸಚಿವರು ಸರ್, ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಷ್ಟೇ ಅಲ್ಲ, ಸಂಬಂಧಪಟ್ಟ ಮಿನಿಸ್ಟ್ರೂ ಬರಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕು ಸರ್. ಯಾಕಂದರೆ ಸಂಬಂಧಪಟ್ಟ ಮಿನಿಸ್ಟ್ರು ಯಾವುದೇ ನಮ್ಮ ಮುಂದೆ ಇಲ್ಲ ಅಂತ ಹೇಳ್ತಾವ್ರೆ.
ಹಾಂ.
ಅದಕ್ಕೆ ನಮಗೆ ಈ ಸಂಬಂಧಪಟ್ಟ ಮಿನಿಸ್ಟ್ರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿ ನಡುವೆ ಒಂದು ಸಭೆ ಆಗಬೇಕು
ಅಂದರೆ ಈಗ ಸದ್ಯಕ್ಕೆ DC ಅವರ ಭೇಟಿ ಯಾವುದೇ ಪ್ರತಿಫಲ ನಿಮಗೆ ಸಿಕ್ಕಿಲ್ಲ.
ಸರ್. ಅವರು ಹೇಳ್ದಂಗೆ ನಮಗೆ ಸಮಾಧಾನ ಆಗಿಲ್ಲ.
ಹಾಂ.
ಅವರು ಬಾಯಲ್ಲಿ ಹೇಳೋದು ನಾವು ನಂಬೋಕ್ಕಾಗಲ್ಲ ಸರ್. ಯಾಕಂದರೆ ಇಲ್ಲಿವರೆಗೂ ನಾವು ಸುಮಾರು 2 ವರ್ಷದಿಂದ ಈ ಥರ ಸಮಾಧಾನ ಕೇಳಿ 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 ಬೇಸತ್ತಿದ್ದೀವಿ. ಆದರೂ ನಾವು ನಮ್ಮ ಕಾನೂನುಗಳನ್ನ ನಾವು ಮೀರಬಾರ್ದು, ನಮ್ಮ ಭಾರತ ಸಂವಿಧಾನ ಬೆಲೆ ಕೊಟ್ಟು ನಾವು ನಮ್ಮ ಗಾಂಧಿ ತತ್ವದ ಆಧಾರದ ಮೇಲೆ ನಾವು ಹೋರಾಟ ಮಾಡ್ತಾಯಿದ್ದೀವಿ ಸರ್.
ಓಕೆ. ಎಲ್ಲಿ?